Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತು 6ನೇ ತಾರೀಕು, ನಾಳೆ 7ನೇ ತಾರೀಕಿಗೆ ಒಂದು ದೇಶದ ಭವಿಷ್ಯ ರೂಪಿಸುವ ದಿನ. ರಾಜ್ಯದೊಳಗೆ ಎರಡನೇ ಹಂತದ ಮತದಾನ. ಬೆಳಿಗ್ಗೆ ಆದಷ್ಟು ಲಗೂಟ್ ಹೋಗಿ ನಿಮ್ಮ ಒಂದು ಈ ವಿಚಾರಗಳನ್ನು ಮತದಾನ ಮೂಲಕ ಒಂದು ಶ್ರೇಷ್ಠ ಪವಿತ್ರ ಕೆಲಸ ಮಾಡುವಂಥ ದಿವಸ ನಾಳೆ. ಯಾಕಂದ್ರೆ ಈಗಾಗಲೇ ತೊಡೆ ಜನ ಯಾರ್ಯಾರಿಗೆ ಯಾವ ಪಕ್ಷಕ್ಕೆ ಯಾವ ವ್ಯಕ್ತಿಗೆ ಹಾಕ್ಬೇಕು ಅನ್ನೋದು ನಿರ್ಣಯ ಮಾಡ್ಕೊಂಡಿರ್ತಾರೆ. ಇನ್ನು ಒಂದು ತೊಡೆ ಜನ ಇವತ್ತು ರಾತ್ರಿ ನಿಮ್ಮನ್ನ ಕೊಂಡ್ಕೊಳಕ್ಕೆ ಮನಿ ಮಠ ಬಂದಿರ್ತಾರೆ. ಅವ್ರು ನಿಮ್ಮ ಹೋಟಿಗೆ ಮತಕ್ಕೆ ಕಿಮ್ಮತ್ತು ಕಟ್ತಾರೆ. ಅವ್ರು 100, 200, 500, 1000 ಏನ ಹೆಂಗೆಂಗ ರೊಕ್ಕ ಕೊಟ್ಟ ನಿಮ್ಮ ಮನೆಗಳ್ದಾಗ ಎಷ್ಟು ಹುಟ್ಟದಾವಂತ ಅದನ್ನು ಒಂದು ಕೊಂಡ್ಕೊಳಕ್ಕೆ ರಾತ್ರಿ ಬರ್ತಾರೆ. ಇವತ್ತು ಕತ್ತಲ್ ರಾತ್ ಅಂತಾರೆ. ಆದ್ರೆ ಇವತ್ತು ನನಗೇನು ಕೆಟ್ಟ ಅನ್ನಿಸ್ತೈತಂದ್ರೆ, ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಈ ಕೆಲವು ಮಂದಿ ರಾಜಕಾರಣಿಗಳ ದುಡ್ಡಿನ ಮುಖಾಂತರ ದುಡ್ಡು ತಗೊಂಡು ದುಡ್ಡು ಕೊಟ್ಟ ನಮ್ಮನ್ನು ಖರೀದಿ ಮಾಡಿ ಇಡೀ ಒಂದು ವ್ಯವಸ್ಥೆನ ಹಾಳು ಮಾಡುವ ಲೆಕ್ಕದಾಗ ನಮ್ಮ ರಾಜ್ಯದ 14 ಮತಕ್ಷೇತ್ರದಾಗ ಇವತ್ತು ನಡೀತೈತೆ. ನಾನು 14 ಮತಕ್ಷೇತ್ರದ ಮತದಾರರಲ್ಲಿ ಒಂದು ವಿನಂತಿ ಮಾಡ್ಕೋತೇನೆ, ನೀವು ನಿಮ್ಮನ್ನು ಮಾರ್ಕೋಬ್ಯಾಡ್ರಿ. ನೀವು ಆ ದುಡ್ಡು ಕೊಡಕ್ಕೆ ಬಂದವ್ರು ಕೇಳಿ, ಇದು ಎಲ್ಲಿ ದುಡ್ಡಪ್ಪ, ಇದೇನ ಕಬ್ಬು ಬೆಳೆದಿದ್ದು, ಏನು ಕಾಯಿಪಲ್ಯ ಬೆಳೆದಿದ್ದು, ಏನ ನಿಮ್ಮ ಅಜ್ಜ ಮುತ್ತಜ್ಜರ ಯಾವ್ದಾರ ಒಂದು ಸಾಮ್ರಾಜ್ಯದಾಗ ರಾಜ ಮಹಾರಾಜರಿದ್ರು, ಎಂಥ ರೊಕ್ಕ ನೀ ನಮಗೆ ಯಾಕೆ ಕೊಡತ್ತಿ ಅಂತ ಕೇಳು ಧೈರ್ಯ ಮಾಡ್ರಿ. ಯಾಕಂದ್ರೆ ನೀವು ಕೇಳುದು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ವ್ಯವಸ್ಥೆನ ಹಂಗೈತೆ. ನೀವು ರೊಕ್ಕ ತಗೋಲಿಲ್ಲ ಅಂದ್ರೆ ಅವ್ರು ಆರಿಸಿ ಬಂದ ಮ್ಯಾಗ ನಿಮ್ಮ ಮ್ಯಾಲ ಸೇಡ್ ತೀರಿಸ್ಕೋತಾರ ಅನ್ನೋದಕ್ಕೂ ನೀವು ತಗೋತಾರೆ. ಆದ್ರೆ ನಿಮ್ಮ ಮತ ನೀವು ಮಾರ್ಕೊಳಕ್ಕೆ ಹೋಗ್ಬೇಡ್ರಿ. ಅವ್ರಿಗೆ ಕನ್ವಿನ್ಸ್ ಮಾಡ್ರಿ, ನಾವು ನಿಮ್ಗೆ ಹಾಕ್ತೀವಪ್ಪ ಅಂತ ಹೇಳ್ರಿ. ಅವ್ರ ಕೊಡ್ತೇವ ಅಂದ್ರೆ ಅವ್ರು ಕೊಟ್ಟು ಬಿಟ್ರಂದ್ರೆ ಅದನ್ನು ಓದ ಯಾವ್ದಾರ ಒಂದು ದೇವ್ರ ಟ್ರೆಜರ್ಯಾಗ ಹಾಕ್ರಿ. ಆ ಮನಸ್ಥಿತಿ ಇಟ್ಕೋರಿ. ಮತ್ತು ಆ ಒಂದು ಅಭ್ಯರ್ಥಿಗಳಿಂದ ಆ ಮತಕ್ಷೇತ್ರಕ್ಕೆ ಏನಾಗ್ತೈತಿ, ಅವ್ರ ಅಭಿವೃದ್ಧಿ ಪರ ಕೆಲಸ ಮಾಡ್ತಾರೋ ಇಲ್ಲೋ, ಅಥವಾ ನಾವು ರೊಕ್ಕ ಕೊಟ್ಟ ಆರಿಸ್ ತಂದೆವು ನಮ್ಮನ್ಯಾರು ಕೇಳ್ತಾರ ಅನ್ನುವಂಥ ಒಂದು ಮನೋಭಾವದಾಗ ಅವ್ರು ಅದಾರ ಅನ್ನೋದ ಕುಂತ ಸ್ಟಡಿ ಮಾಡಿರಿ. ಯಾಕಂದ್ರೆ ಭಾಳಷ್ಟು ಜನ ಬುದ್ಧಿವಂತರದರಿ.
ಮತ್ತು ಶಾಣ್ಯಾರದರಿ ನಿರ್ಣಯ ತಗೋತಾರೆ. ಯಾಕಂದ್ರೆ ನಾವು ಓಟ್ ಹಾಕಲಿಲ್ಲ ಅಂದ್ರೆ ನಾವು ಈ ಅವ್ರಿಗೆ ಗೊತ್ತಾಗ್ತೈತೆ ಅನ್ನೋ ಒಂದು ತಿಳುವಳಿಕೆ ತಲೆಯಾಗಿಂದ ತೆಗೀರಿ. ಯಾಕಂದ್ರೆ ನೀವು ಹಾಕಿದ ಓಟ ಯಾರಿಗೂ ಗೊತ್ತಾಗೋದಿಲ್ಲ. ಯಾಕಂದ್ರೆ ನೀವು ಅಷ್ಟೇ ಹೋಗಿರ್ತೀರಿ. ಅವ ಮತದಾನ ಮಾಡಿದ್ರಂದ್ರೆ, ಚಲೋ ಅಭ್ಯರ್ಥಿಗೆ ಮತದಾನ ಮಾಡಿದ್ರಂದ್ರೆ ಅದು ಆ ದೇಶದ ದೃಷ್ಟಿಯಿಂದ ಒಳ್ಳೇದಾಗಿರ್ತೈತೆ. ವ್ಯಕ್ತಿಗಳು ನೋಡ್ರಿ, ನಾಳೆ ಅವರ ನಿಮ್ಮನ್ನ ರೊಕ್ಕ ಕೊಟ್ಟಿದ್ದೆವು ಅವ್ರ ಅಂಜಿಕೆಗಾಗಿ ಯಾವುದೇ ಅಭ್ಯರ್ಥಿ ಇಲ್ಲ, ಅವ್ರ 14 ಕ್ಷೇತ್ರದ ಹೇಳತ್ತನ್ನ ಅವರ ನಾವು ಬಿದ್ದು ಅಂದ್ರೆ ಹೊಳ್ಳಿ ನಮ್ಮನ್ನ ರೊಕ್ಕ ಕೇಳಕ್ಕೆ ಬರ್ತಾರೋ ಅಥವಾ ನಮಗಾಗ ಗುಂಡಾಗಿರಿ ಮಾಡ್ತಾರೋ ದಬ್ಬಾಳಿಕೆ ಮಾಡ್ತಾರೋ ಅನ್ನೋ ತಲೆಯಾಗಿದ್ರೆ ತೆಗೆದು ಬಿಡ್ರಿ. ಯಾಕಂದ್ರೆ ಜನ ಶಾನ್ಯಾರ, ನಾವು ಹಾಕಿದ್ದುಪ್ಪ ನಿನಗೆ, ಆದ್ರೆ ನಿನ್ನ ಹಣೆ ಬರ್ದಾಗ ಇರಾಕಿಲ್ಲ ಅಂದ್ರೆ ನಾವೇನು ಮಾಡೋದಂತ ಹೇಳುವಂಥ ಶನೆತನ ಕಲ್ಕೋರಿ ನೀವು. ದೇಶದ ಭವಿಷ್ಯದಿಂದ ಒಂದು ಆ ಕ್ಷೇತ್ರಕ್ಕೆ ಅವ್ರು ಏನು ಮಾಡ್ಬೋದು ಅನ್ನೋದು ತಿಳುವಳಿಕೆ ಇಟ್ಕೊಂಡ್ ಕೆಲಸ ಮತದಾನ ಮಾಡ್ರಿ. ಆದ್ರೆ ದುಡ್ಡಿಗೆ ನಿಮ್ಮ ಮಾರಿಕೊಂಡ ಅಂಬೇಡ್ಕರ್ ಕೊಟ್ಟಂಥ ಒಂದು ಸಂವಿಧಾನವನ್ನು, ಅಂಬೇಡ್ಕರ್ ಕೊಟ್ಟಂಥ ಒಂದು ಪವಿತ್ರ ಹಕ್ಕನ್ನು ನೀವು ಮಾರಿಕೊಂಡ ಆತ್ಮವಂಚನೆ ಮಾಡ್ಕೋಬೇಡ್ರಿ. ಒಳ್ಳೆಯ ಅಭ್ಯರ್ಥಿಗಳು ಯಾರದಾರೋ ಆ ಕ್ಷೇತ್ರಕ್ಕೆ ಒಳ್ಳೇದು ಆಗೋದಿದ್ರೆ ಅಂಥ ಅಭ್ಯರ್ಥಿಗಳು ಯಾವುದೇ ಪಕ್ಷ ಇರಲಿ, ಪಂಗಡ ಇರಲಿ, ಏನೇ ಇದ್ರು ಅಂಥವ್ರಿಗೆ ನೀವು ಮತದಾನ ಮಾಡಿ ನಿಮಗೆ ಕೊಟ್ಟಂಥ ಒಂದು ಹಕ್ಕನ್ನು ಒಂದು ಯಶಸ್ವಿಯಾಗಿ ಮನುಷ್ಯನಾಗ ಸಂತೃಪ್ತಿಯಿಂದ ಇರ್ರಿ. ಆದ್ರೆ ದುಡ್ಡು ತಗೊಂಡ ಆ ಒಂದು ಒತ್ತಡಕ್ಕೆ ಇದಕ್ಕೆ ಏನಾರೇ ಓಟ್ ಹಾಕಿ 5 ವರ್ಷ ಮರ್ಮರ್ಸ್ಬ್ಯಾಡ್ರಿ ಅಂತೇಳಿ Garddi Gammath ನಿಮ್ಗೆ ವಿನಂತಿ ಮಾಡ್ತೈತೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.